Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಹಾವೇರಿ ಜಿಲ್ಲೆಯಲ್ಲಿ ಸ್ವಾತಿ ಅನ್ನೋಂಥ ಯುವತಿಯ ಲವ್ ಜಿಹಾದಿ ಮುಖಾಂತರ ಬಲೆಯಲ್ಲಿ ಬೀಳಿಸ್ಕೊಂಡು ಕಾರಲ್ಲಿ ಕರ್ಕೊಂಡು ಹೋಗ್ತಾ ಕುತ್ತಿಗೆಗೆ ಬಟ್ಟೆ ಬಿಗಿದು ಕೊಲೆ ಮಾಡಿ ನದಿ ಬಿಸಾಕ್ ಹೋಗ್ತಾರೆ ಅನ್ನೋದನ್ನು ರಾಕ್ಷಸಿ ಪ್ರವೃತ್ತಿ ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋದನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಇವತ್ತಿನ ತನಕನೂ ಕೂಡ ಖಂಡನೆ ಮಾಡದೇ ಇರೋದು ನಿಜಕ್ಕೂ ತುಂಬ ದುರಾದೃಷ್ಟ. ನೀವು ಮುಸಲ್ಮಾನ್ ವಿರೋಧಿ, ಮುಸಲ್ಮಾನ್ ವಿರೋಧಿ ಅಂತಾರೆ. ಆ ಸ್ವಾತಿ ನಿಮ್ಮ ಮಗಳೇ ಆಗಿದ್ದಿದ್ರೆ ಏನ್ ಮಾಡ್ತಿದ್ರೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ಎಷ್ಟು ಮಟ್ಟಿಗೆ ಅಂತಂದ್ರೆ, ಸ್ವಾತಿ ಯಾವತ್ತು ಮಾಸೂರಿಂದ ಕಾಣೆ ಆಗಿದ್ಲು ಅವತ್ತೇನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನಮ್ಮ ಹುಡುಗಿ ಕಾಣೆ ಆಗಿದ್ದಾಳೆ ಅಂತ. ಸ್ವಾತಿ ತಂದೆ ಇಲ್ಲ, ತಾಯಿನೇ ಸಾಕಿ ಬೆಳೆಸಿದಂಥ ಆ ತಾಯಿ ಪರಿಸ್ಥಿತಿನ ಮುಖ್ಯಮಂತ್ರಿಗಳಾಗ್ಲಿ ಗೃಹ ಮಂತ್ರಿಗಳಾಗ್ಲಿ ನಿಮ್ಗೆ ಆ ಸ್ಥಿತಿ ಬಂದಿದ್ರೆ ನೀವೇನ್ ಮಾಡ್ತಿದ್ರಿ? ಇವರೇನು ಹುಡುಕ್ ತೆಗೆದಿದ್ದಲ್ಲ. ಆ ನಂತರ ನದಿನಲ್ಲಿ, ತುಂಗಭದ್ರಾ ನದಿನಲ್ಲಿ ಆ ಸ್ವಾತಿಯ ಶವ ಮೇಲ್ ಬರುತ್ತೆ. ಆ ಶವ ಮೇಲ್ ಬರ್ತಿದ್ದಂಗೆನೆ ಆತುರಾತುರವಾಗಿ ಅದನ್ನು ಅಂತ್ಯ ಸಂಸ್ಕಾರ ಮಾಡ್ತಾರೆ. ಕಂಪ್ಲೇಂಟ್ ಕೊಟ್ಟಿರೋದು ಯಾರು ಅಂತ ಗೊತ್ತಿದ್ರೂ ಕೂಡ ಅವ್ರ ಮನೆಗೆ ಒಂದು ವಿಚಾರನೂ ತಿಳಿಸದೆ ಆತುರಾತುರವಾಗಿ ಆ ಶವವನ್ನು ಅಂತ್ಯ ಸಂಸ್ಕಾರ ಮಾಡಂತ ಅರ್ಜೆಂಟ್ ಏನಿತ್ತು? ಇದು ಇಡೀ ಕರ್ನಾಟಕ ರಾಜ್ಯದ ಜನ ತಲೆ ತಗ್ಸಂತ ಒಂದು ವಿಚಾರ.
ನಾನು ಮುಖ್ಯಮಂತ್ರಿ, ಗೃಹ ಮಂತ್ರಿ ಅಷ್ಟಕ್ಕೆ ಕೇಳಕ್ಕೆ ಇಷ್ಟಪಡಲ್ಲ. ನಾನು ಮುಸಲ್ಮಾನ್ ಹಿರಿಯರು ಕೇಳಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಮುಸ್ಲಿಂ ಒಬ್ಬ ಹೆಣ್ಮಗಳನ್ನ, ಯುವತಿಯನ್ನ ಯಾರು ಒಬ್ಬ ಹಿಂದೂ ಯುವಕ ಈ ರೀತಿ ಪ್ರೀತಿ ಮಾಡ್ದಂಗೆ ಮಾಡಿ ನೇಣು ಹಾಕಿ ಸಾಯಿಸಿ ನದಿನಲ್ಲಿ ಬಿಸಾಕಿದ್ದಿದ್ರೆ ಇಡೀ ರಾಜ್ಯ ಬೆಂಕಿ ಹಚ್ಬಿಡ್ತಿದ್ರಲ್ಲ ನೀವು. ನಿಮಗೆ ರಕ್ಷಣೆ ಸಿಗೋದು ಮತ್ತೆ. ಕರ್ನಾಟಕ ರಾಜ್ಯದಲ್ಲಿರುವಂತಹ ಹಿಂದೂ ಹೆಣ್ಮಕ್ಳು ಅಂದ ತಕ್ಷಣ ಬೆಲೆನೇ ಇಲ್ದಂಗೆ ಆಗೋಗಿದೆ. ನಾನು ಲವ್ ಜಿಹಾದೆ ಬಗ್ಗೆ, ಹೆಣ್ಮಕ್ಳು ಈ ರಾಕ್ಷಸಿ ಮುಸಲ್ಮಾನ್ ಗೂಂಡಾಗಳ ಬಗ್ಗೆ ಹುಷಾರಾಗಿರ್ರಿ, ಇದು ಒಂದು ಪ್ರಾರ್ಥನೆ. ಎರಡನೆಯದು, ರಾಜ್ಯ ಸರ್ಕಾರ ಈ ರೀತಿ ಯಾರು ಲವ್ ಜಿಹಾದೆ ಮುಖಾಂತರ ಕೊಲೆ ಮಾಡ್ತಾರೋ ಹೆಣ್ಮಕ್ಳು, ಹಿಂದೂ ಹೆಣ್ಮಕ್ಳನ್ನ, ಅವ್ರನ್ನ ಗುಂಡಿಟ್ಟು ಕೊಲ್ಲಂತ ಒಂದು ಕಾನೂನು ತಗೊಂಬನ್ನಿ. ಹೊಟ್ಟೆ ಉರಿಯತ್ತೆ ವಿಚಾರ ಎಲ್ಲ ಕೇಳಿದಂಥ ಸಂದರ್ಭದಲ್ಲಿ. ಇವನ್ ಯಾವನು ಅರೆಸ್ಟ್ ಮಾಡಿದ್ದಾರೆ, ಒಂದು ನಾಲ್ಕು ದಿನ ಪೊಲೀಸ್ ಸ್ಟೇಷನ್ನು, ಒಂದು ನಾಲ್ಕು ದಿನ ಜೈಲು, ಆಮೇಲೆ ಬೈಲು, ಮತ್ತೆ ಇನ್ನೊಬ್ಬರ ಹತ್ರ ಹೋಗ್ತಾನೋ. ಇಷ್ಟೇ ತಾನೇ? ಹಿಂದೂ ಯುವತಿಯರಿಗೆ ಏನ್ ಬೇಕಾದ್ರೂ ಮಾಡ್ಬೋದಲ್ಲ. ಇಷ್ಟು ಬಂಡತನದಲ್ಲಿ ಮುಸಲ್ಮಾನ್ ಗೂಂಡಾಗಳು ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಹೆಣ್ಮಕ್ಳ ಬಗ್ಗೆ ನಡವಳಿಕೆ ಇರೋಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರೋಂಥ ರೂಪ ಒಂದು ರೀತಿಯ ರಾಕ್ಷಸಿ ರೂಪ. ನಿಮ್ಗೆ ಇದೇ ಆನಂದ ಅಂದ್ರೆ ಮಾಡ್ಬಿಡಿ. ಅದಕ್ಕೋಸ್ಕರ ಮುಸಲ್ಮಾನರಿಗೆ ಕರ್ನಾಟಕ ರಾಜ್ಯವನ್ನು ಮಾರ್ಬಿಡಿ. ಮತ್ತು ಅವ್ರಿಗೆ ಅನುಕೂಲ ಆಗಂತ ಬಜೆಟ್ ವಿವರಕ್ಕೆ ಹೋಗಲ್ಲ ನಾನು. ಹದಿನಾರು ಪಾಯಿಂಟ್ ಸಾವಿರಾರು ಕೋಟಿ ಅವರಿಗೆ. ಇವತ್ತು ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಇನ್ನೊಂದು ಭಗವದ್ಗೀತೆ ರೂಪದಲ್ಲಿ ಒಂದು ಪದ ಹೇಳಿದ್ದಾರೆ. ಕುವೆಂಪುರವರ ನಾಡುಗೀತೆಯನ್ನ ವಿಜೇಂದ್ರ ಮತ್ತೊಮ್ಮೆ ಓದ್ಲಿ. ನಾಲ್ಕು ಪರ್ಸೆಂಟ್ ಮೀಸಲಾತಿ ಇಡೀ ದೇಶದ ಯಾವುದೇ ರಾಜ್ಯದಲ್ಲಿಲ್ಲ ಮುಸಲ್ಮಾನರಿಗೆ. ಧರ್ಮಾಧಾರಿತ ಮೀಸಲಾತಿ ಇರಕೂಡ್ದು. ಇದು ಪೂಜ್ಯ ಅಂಬೇಡ್ಕರ್ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿರೋದು.
ಸಂವಿಧಾನದಲ್ಲಿ ಹೇಳಿದೆ ಧರ್ಮಾಧಾರಿತ ಮೀಸಲಾತಿ ಇರ್ಕೂಡುದು ಅಂತ. ಸುಪ್ರೀಂ ಕೋರ್ಟ್ ಹೇಳಿದೆ ಧರ್ಮಾಧಾರಿತ ಮೀಸಲಾತಿ ಇರ್ಕೂಡುದು ಅಂತ. ಅಂಬೇಡ್ಕರ್ನ ಬಿಟ್ಟು, ಸುಪ್ರೀಂ ಕೋರ್ಟ್ ಬಿಟ್ಟು, ಸಂವಿಧಾನವನ್ನು ಬಿಟ್ಟು ನಾಲ್ಕು ಪರ್ಸೆಂಟ್ ನಾವು ಕೊಟ್ಟೇ ಕೊಡ್ತೀವಿ. ಯಾವ ನ್ಯಾಯ ಇದು? ಕೊಟ್ಬಿಡಿ ನೂರು ಪರ್ಸೆಂಟ್ ಅವ್ರಿಗೇನೆ. ಬಜೆಟ್ ಬಜೆಟಲ್ಲಿ ನೂರು ಪರ್ಸೆಂಟ್ ಅವ್ರಿಗೆ ಕೊಟ್ಬಿಡಿ. ಇನ್ನೇನು ಉಳಿದಿದೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು? ಹೆಣ್ಮಕ್ಳಿಗೆ ಮಾನ ಮರ್ಯಾದೆ ಪೂರ ತೆಗೆದುಬಿಟ್ರಿ, ಮೀಸಲಾತಿ ಅವ್ರಿಗೆ ಕೊಡ್ತೀನಿ ಅಂತ ಹೇಳ್ತೀರಿ. ಇದು ಮುಸಲ್ಮಾನ್ ಗೂಂಡಾಗಳಿಗೆ ಸ್ವತಃ ಕಾಂಗ್ರೆಸ್ಸಿನ ಸರ್ಕಾರ ಒಂದು ರೀತಿ ಉತ್ತೇಜನ. ನೀವು ಮಾಡಿ, ನಾವು ನಿಮ್ಮ ಜೊತೆಗಿದ್ದೇವೆ, ಕಾಂಗ್ರೆಸ್ ಸರ್ಕಾರ ನಿಮ್ಮ ಜೊತೆ ನಾವಿದ್ದೇವೆ, ನೀವು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗಿ, ಮೀಸಲಾತಿ ಕೊಡ್ತೇವೆ, ನೀವು ಹಿಂದೂ ಹೆಣ್ಮಕ್ಳ ಜೊತೆ ಹೇಗೆ ಬೇಕಾದ್ರೂ ನಡ್ಕೊಳ್ಳಿ. ದೇಶದ ಮುಂದೆ ಕರ್ನಾಟಕ ರಾಜ್ಯವನ್ನು ಬೆತ್ತಲೆ ಮಾಡಿಬಿಟ್ರು ರಾಜ್ಯದ ಕಾಂಗ್ರೆಸ್ ಸರ್ಕಾರದವರು. ಸೋನಿಯಾ ಗಾಂಧಿಗೆ, ರಾಜು ರಾಹುಲ್ ಗಾಂಧಿಗೆ ಸಂತೃಪ್ತಿ ಪಡಿಸೋದಕ್ಕೋಸ್ಕರ ಮಾಡ್ತಾರಂತ ಕುತಂತ್ರ ರಾಜಕಾರಣ. ಹಿಂದೂ ಸಮಾಜ ಜಾಗೃತಿ ಆಗೇ ಆಗತ್ತೆ, ಇದರಲ್ಲಿ ಅನುಮಾನ ಇಲ್ಲ. ಇಡೀ ದೇಶದಲ್ಲಿ ಕಾಂಗ್ರೆಸ್ ನಿರ್ನಾಮ ಆಗಿ ಹೋಗ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪ ಕುಟು ಕುಟು ಅಂತ ಇದೆ ಜೀವ. ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಆದ್ರೆ ಕಾನೂನು ಇದೆಯಲ್ಲ, ಸಂವಿಧಾನ ಇದೆಯಲ್ಲ, ಸುಪ್ರೀಂ ಕೋರ್ಟ್ ಇದೆಯಲ್ಲ, ಅಂಬೇಡ್ಕರ್ ಮಾತಿದೆಯಲ್ಲ, ಇದಕ್ಕಾರು ಬೆಲೆ ಕೊಡಿ. ತುಂಬಾ ಸ್ಪಷ್ಟವಾಗಿ ಹೇಳ್ತೀನಿ, ರಾಜ್ಯದ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಿಂದೂ ಸಮಾಜದಲ್ಲಿರಂಥ ಹೆಣ್ಮಕ್ಳ ಬಗ್ಗೆ ನೀವು ತಗೊಳ್ತಿರಂಥ ನೀರ್ ನಿರ್ಧಾರ ಇದು ನೇರವಾಗಿ ಮುಸಲ್ಮಾನರಿಗೆ ಸಂಪೂರ್ಣ ಸ್ವಾತಂತ್ರ್ಯ, ನೀವೇನು ಬೇಕಾದ್ರೂ ಮಾಡಿ ಅನ್ನಂಥ ಸ್ವಾತಂತ್ರ್ಯವನ್ನು ನೀವು ಕೊಡ್ತಾ ಇದ್ದೀರಾ. ಮೈಸೂರು ಉದಯಗಿರಿಲಿ ಏನಾಯ್ತು? D Y D Y S P ಕಾರ್ಗೇನೆ ಸಿಕ್ಕಾಪಟ್ಟೆ ಕಲ್ಲು ಹೊಡಿತಾರೆ. ಎಷ್ಟು ಜನಕ್ಕೆ ಅರೆಸ್ಟ್ ಮಾಡಿರ್ಬೋದು? ಉತ್ತರ ಕೊಡ್ತಾರೆ, ನಾವು ಇಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ, ಬೇಲ್ ತಗೊಂಡು ಹೊರಗೆ ಬರ್ತಾರೆ. ಇದೇ ಪರಿಸ್ಥಿತಿ ಮುಖ್ಯಮಂತ್ರಿಗಳಿಗೆ, ಸಚಿವ ಸಂಪುಟದ ಸಚಿವರಿಗೆ ಇವತ್ತಿಲ್ಲ ನಾಳೆ ಜನ ಬೀದಿನಲ್ಲೇ ಅಟ್ಟಿಸ್ಕೊಂಡು ಹೊಡೆಯಂತ ಸ್ಥಿತಿ ಬರುತ್ತೆ. ಕರ್ನಾಟಕ ರಾಜ್ಯ ಮುಸ್ಲಿಂ ರಾಜ್ಯ ಮಾಡಕ್ ಹೋಗ್ಬೇಡಿ.
ಕುವೆಂಪು ಹೆಸರು ದುರ್ಬಳಕೆ ಮಾಡ್ಕೋತಿದ್ದಾರೆ. ನಾಡುಗೀತೆ ಮತ್ತೊಂದ್ಸರಿ ಓದಿ. ನೀವು ಸಂವಿಧಾನ ಓದ್ರಿ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಓದ್ರಿ, ಡಿ ಕೆ ಶಿವಕುಮಾರ್ ಅವರೇ. ಅಂಬೇಡ್ಕರ್ ಏನ್ ಹೇಳಿದ್ರು ಅದನ್ನು ಓದ್ರಿ. ಬಿಜೆಪಿ ಅಧ್ಯಕ್ಷರಿಗೆ ಒಂದು ಮಾತಿದೆ, ಉಪಮುಖ್ಯಮಂತ್ರಿಗಳಾಗಿದ್ದೀವಿ ಅಂತ ಅನ್ಕೊಂಡು ಪತ್ರಿಕೆ ಟಿವಿನಲ್ಲಿ ಬಂದ್ಬಿಡುತ್ತೆ ಅಂತ ಹೇಳ್ಕೊಂಡು ನಾಡುಗೀತೆ ಓದಿ ಅಂತ ನೀವು ಹೇಳ್ಬಿಡ್ತಿದ್ದೀರಲ್ಲ, ಓದಿ ನೀವು ಸಂವಿಧಾನ ಓದಿ. ಯಾವ ಸಂವಿಧಾನ ಸಂವಿಧಾನದಲ್ಲಿ ಎಲ್ಲಿ ಮುಸಲ್ಮಾನರಿಗೆ ಮೀಸಲಾತಿ ಕೊಡ್ಕೂಡ್ದು, ಧಾರ್ಮಿಕ ಮೀಸಲಾತಿ ನಮ್ಮ ದೇಶದಲ್ಲಿ ಇಲ್ಲ. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಓದ್ರಿ. ರಾಜ್ಯದಲ್ಲಿ ಮುಸಲ್ಮಾನರು ಹಿಂದೂಗಳು ನೆಮ್ಮದಿಯಿಂದ ಬದುಕಬೇಕು ಅನ್ನಂತ ಅಪೇಕ್ಷೆ ಮುಸಲ್ಮಾನರಿಗೆ ಇದ್ರೂ ಕೂಡ ನಿಮ್ಗೆಲ್ಲ ಕೊಡ್ತೀವ್ರಿ, ಹಿಂದೂಗಳ ಬಗ್ಗೆ ಹೆಂಗ್ ಬೇಕಾದ್ರೂ ದುರುಪಯೋಗ ಮಾಡ್ಕೊಳ್ಳಿ, ನಮ್ಮ ಓಟ್ ಹಾಕಿ. ಇಷ್ಟರ ಮಟ್ಟಿಗೆ ರಾಜ್ಯದ ಮತದಾರನ ದುರ್ಬಳಕೆ ಮಾಡ್ಕೊಳ್ತಿದಾರಲ್ಲ, ಇದನ್ನು ನಾನು ಉಗ್ರವಾಗಿ ಖಂಡನೆ ಮಾಡ್ತೇನೆ. ಇದು ಕಾಂಗ್ರೆಸ್ಸಿನ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಕೊನೆಯ ಇದೊಂದು ಸರ್ಕಾರ. ಇಷ್ಟು ಮಾತ್ರ ಎಚ್ಚರಿಕೆ ಕೊಡ್ತೇನೆ. ಮತ್ತೊಮ್ಮೆ ಹೇಳಕ್ಕೆ ಇಷ್ಟಪಡ್ತೇನೆ, ಮುಸ್ಲಿಂ ರಾಷ್ಟ್ರವನ್ನು, ಮುಸ್ಲಿಂ ರಾಜ್ಯವನ್ನು ಕರ್ನಾಟಕ ರಾಜ್ಯದ ರಾಜ್ಯವನ್ನು ಮಾಡೋದಕ್ಕೆ ಬಿಜೆಪಿಯ ಎಲ್ಲ ಪ್ರಮುಖರು ಹೇಳಿಕೆಗಳು ಕೊಟ್ಟಿದ್ದಾರೆ, ಎಲ್ಲ ಹಿಂದೂ ಸಂಘಟನೆಗಳು ಸಂಘಟನೆಗಳು ಹೇಳಿಕೆ ಕೊಟ್ಟಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಹಿಂದೂಗಳ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ಮುಸ್ಲಿಂ ರಾಜ್ಯವನ್ನ ಮಾಡೋದಕ್ಕೆ ನೀವು ಹೊರಟಿದ್ದೀರಿ, ಇದನ್ನು ಯಾವುದೇ ಕಾರಣಕ್ಕೂ ಹಿಂದೂ ಸಮಾಜ ಸಹಿಸಲ್ಲ. ಈ ಎಚ್ಚರಿಕೆ ಕೊಡೋಕೆ ಇಷ್ಟಪಡ್ತೇನೆ. ಯೋಚನೆ ಮಾಡ್ತಿರೋಂಥ ಸಂದರ್ಭದಲ್ಲಿ ಮುಸಲ್ಮಾನ್ ಹಿರಿಯರಿಗೆ ನಾನು ಪ್ರಾರ್ಥನೆ ಮಾಡ್ತಿದ್ದೇನೆ, ಹಿಂದೂ ಯುವಕರು ಈ ರೀತಿ ನಿಮ್ಮ ಮುಸಲ್ಮಾನ್ ಹೆಣ್ಮಕ್ಳನ್ನ ದುರುಪಯೋಗ ಮಾಡ್ಕೊಳಲ್ಲ. ಯಾಕೆಂದ್ರೆ ನಾವು ಎಲ್ಲ ಹೆಣ್ಮಕ್ಳನ್ನು ತಾಯಿ ಅಂತ ಕರೆಯಂತ ಹಿಂದೂ ಸಂಸ್ಕೃತಿಯಲ್ಲಿ ಬಂದಿರೋರು ನಾವು. ನಾವು ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನ್ ಹೆಣ್ಮಗಳಿರ್ಬೋದು, ಕ್ರಿಶ್ಚಿಯನ್ ಹೆಣ್ಮಗಳಿರ್ಬೋದು, ಹಿಂದೂ ಹೆಣ್ಮಗಳಿರ್ಬೋದು, ಎಲ್ರಿಗೂ ಕೂಡ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ತಾಯಿ ಸ್ಥಾನ ಕೊಟ್ಟಿರಂತ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ಆದ್ರೆ ಯಾವುದಾದ್ರೂ ಯುವಕರು ಸಿಟ್ಟಿನಲ್ಲಿ ಮುಸಲ್ಮಾನರ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು ಈ ರೀತಿ ಮಾಡಿಬಿಟ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೆಂಕಿ ಹಚ್ಚಿಬಿಡ್ತೀರಿ ನೀವೇ. ನನಗೆ ಗೊತ್ತು, ಮುಸಲ್ಮಾನರು ಬಿಡಲ್ಲ ನೀವು. ಯಾವುದೋ ಒಂದು ಪತ್ರಿಕೆಯಲ್ಲಿ ಏನೋ ಒಂದು ಸಣ್ಣದಾಗಿ ಮೊಹಮ್ಮದ್ ಪೈಗಂಬರ್ ಬಗ್ಗೆ ಏನೋ ಬರೆದ್ರು ಅಂತ ಅಂದ್ಕೊಂಡು ಇಡೀ ರಾಜ್ಯದಲ್ಲಿ ಗಲಾಟೆ ಎಬ್ಸಂತ ಕೆಟ್ಟ ಒಂದು ವ್ಯವಸ್ಥೆ ಇದಕ್ಕೆ ಎಂಕರೇಜ್ ಕಾಂಗ್ರೆಸ್ನವ್ರು ಕೊಡ್ತಾ ಇದ್ದಾರೆ.
ಯಾರೋ ಕಳ್ತನದಲ್ಲೇನೋ ಬರೆದು ಓಡೋದ್ರಲ್ಲ, ಇದೇನೇನೇನೂ ಅಲ್ಲ. ಇದು ಜ್ವಲಂತವಾಗಿ ಜೀವಂತವಾಗಿ ಒಬ್ಬ ಹೆಣ್ಮಗಳನ್ನ ಕೊಂದು ನದಿಗೆ ಬಿಸಾಕ್ ಹೋಗ್ತಾರೆ ಅಂದ್ರೆ, ಮತ್ತೆ ಕಂಪ್ಲೇಂಟ್ ಮುಂಚೆ ಕೊಟ್ಟಿದ್ರು, ಎಂಕ್ವೈರಿನೂ ಮಾಡದೇನೆ ಅದು ಅಂತ್ಯ ಸಂಸ್ಕಾರ ಮಾಡ್ಬಿಟ್ರೆ ಏನ್ ಹೇಳ್ಬೇಕು ಇದಕ್ಕೆ? ಹಾಗಾಗಿ ಅಂದ್ರು ಕೊಲೆ ಮಾಡಿ ಅಂತ ಹೇಳಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಮಾತನ್ನ ನಾನು ಬೆಂಬಲಿಸ್ತೇನೆ. ಕೊಲೆ ಮಾಡಿ ಸಾಯಿಸಿ ನದಿ ಬಿಸಾಕಿ ಇದನ್ನ ಹೇಳಿಲ್ಲ. ಯಾಕಂದ್ರೆ ಇವರೆಲ್ಲ ಈಗಿರೋ ಮುಸಲ್ಮಾನರು ಎಲ್ಲರೂ ಹಿಂದೆ ಒಂದ್ ಕಾಲದಲ್ಲಿ ಹಿಂದೂಗಳಾದವ್ರೆ. ಅವ್ರ ಅಪ್ಪನೋ ಅಜ್ಜನೋ ಮುತ್ತಜ್ಜನೋ ಯಾರು ಪ್ರೀತಿಸಿ ಮದುವೆ ಆಗಿ ಅಂತ ಹೇಳಿದಾರನ್ನ ಕೊಲೆ ಮಾಡಿ ನದಿ ಬಿಸಾಕಿ ಅಂತ ಚಕ್ರವರ್ತಿ ಸೂಲಿಬೆಲೆ ಹೇಳಿಲ್ಲ. ನಮ್ಮ ಸಂಸ್ಕೃತಿನೇ ಅಲ್ಲ ಅದು. ಯಾವ್ದಾದ್ರು ಒಂದು ಉದಾಹರಣೆ ಕೊಡಿ. ಹಿಂದೂ ಯುವಕ ಮುಸ್ಲಿಂ ಯುವತಿಯನ್ನು ಪ್ರೀತಿ ಮಾಡಿ ಅವಳಿಗೆ ಕೈ ಕೊಟ್ಟು ಕೊಲೆ ಮಾಡಿ ಕುತ್ತಿಗೆ ಹೆಚ್ಚಿಗೆ ಕೊಲೆ ಮಾಡಿ ನದಿಗೆ ಎಸೆದದ್ದು ಒಂದು ಉದಾಹರಣೆ ಇದೆಯಾ? ಎಷ್ಟು ಧೈರ್ಯವಾಗಿ ಹೇಳ್ಬಲ್ಲೆ ನಮ್ಮ ಹಿಂದೂ ಸಂಸ್ಕೃತಿ ವಿಶೇಷವನ್ನ ನಾನು? ಈ ರೀತಿ ಮುಸಲ್ಮಾನರು ಮಾಡಿದ್ರೆ ಸಾವಿರ ಉದಾಹರಣೆ ಕೊಡಬಲ್ಲೆ, ಪ್ರಶ್ನೆನೇ ಇಲ್ಲ. ಈ ರೀತಿ ರಾಕ್ಷಸಿ ಪ್ರವೃತ್ತಿಯಲ್ಲಿ ಯಾರ್ಯಾರಿದಾರೋ ಅವ್ರೆಲ್ಲರೂ ಕೂಡ ಗಲ್ಲಿಗೇರ್ಸಂತ ಕಾನೂನು ತರಬೇಕು. ನಾನು ಅದಕ್ಕೆ ನೇರವಾಗಿ ಕೇಳಿದ್ದು, ಸಿದ್ದರಾಮಯ್ಯನವರು ನಿಮ್ಮ ಮಗಳಿದ್ದಿದ್ರೆ ಹಿಂಗೆ ಅವ್ರು ಕೊಲೆ ಮಾಡಿದ್ದಿದ್ರೆ ಒಪ್ತಿದ್ರಾ? ಕಂಡೋರ್ ಮನೆ ಹೆಣ್ಮಕ್ಳು ಸತ್ತಂತ ಸಂದರ್ಭದಲ್ಲಿ ನೀವು ಬರೀ ಕೋಮುವಾದ ಮುಸಲ್ಮಾನರ ವಿರುದ್ಧ ಮಾತ್ರ ಮಾತಾಡ್ತೀರಿ. ನಿನ್ ಮಗಳಿಗೆ ಈ ಪರಿಸ್ಥಿತಿ ಬಂದಿದ್ರೆ, ಉಪಮುಖ್ಯಮಂತ್ರಿ ಇವರು ಡಿ ಕೆ ಶಿವಕುಮಾರ್ ಅವ್ರ ಮಗಳಿಗೆ ಇಂಥ ಪರಿಸ್ಥಿತಿ ಬಂದಿದ್ರೆ, ಹೋಮ್ ಮಿನಿಸ್ಟರ್ ಮಗಳಿಗೆ ಇಂಥ ಪರಿಸ್ಥಿತಿ ಬಂದಿದ್ರೆ ಅವಾಗ ಏನ್ ಹೇಳ್ತಿದ್ರಿ? ಮಾನವೀಯತೆ ಬೇಡವಾ ಈ ಸಂಸ್ಕೃತಿನಲ್ಲಿ? ಒಂದ್ ಪರ್ಸೆಂಟು ಬೇಡವಾ ನಿಮಗೆ ಹಿಂದೂ ಸಂಸ್ಕೃತಿನಲ್ಲಿ? ಸಾಕಷ್ಟು ಹಿಂದೂ ಸಂಸ್ಕೃತಿ ಟೀಕೆ ಮಾಡಿದ್ರಿ. ಟೀಕೆ ಮಾಡಿದ್ರಲ್ಲ, ಉದಾಹರಣೆಗೆ ಅವನು ತಮಿಳುನಾಡಿನ ಉಪಮುಖ್ಯಮಂತ್ರಿ ಆಗ್ಯಾನೀಗ ಸ್ಟಾಲಿನ್ ಮಗನ, ನಮ್ಮೆಲ್ಲ ಇದಕ್ಕೆ ಬರ್ತಾರೆ ಕೊಲ್ಲೂರಿಗೆ, ದೇವ್ರ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಏ ಟೀಕೆ ಮಾಡಿದ್ದೇ ಮಾಡಿದ್ದು ಹಿಂದೂ ಧರ್ಮವನ್ನು ಹೊರಗಡೆ. ಯಾಕೆ? ಮುಸಲ್ಮಾನರು ಓಟು. ಎಲ್ಲರೂ ಇವತ್ತಿಲ್ಲ ನಾಳೆ ಹಿಂದೂಸ್ತಾನದಲ್ಲಿ ಹಿಂದೂ ಸಂಸ್ಕೃತಿಗೆ ಬರಲೇಬೇಕು, ಬಗ್ಲೇಬೇಕು. ಸಮಯ ತಗೊಳತ್ತೆ. ಆದ್ರೆ ಈಗ ಕೊನೆಗಾಲದಲ್ಲಿ ಕಾಂಗ್ರೆಸ್ ಸಂಸ್ಕೃತಿ, ಕಾಂಗ್ರೆಸ್ನವ್ರು ಮುಸಲ್ಮಾನರಿಗೆ ಏನಿದು ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಇಂಥ ಬಜೆಟ್ ನಾವು ನೋಡಿರ್ಲಿಲ್ಲ. ಎಲ್ಲ ಕಾಲೇಜು ಅವರಿಗೆ ಸಾವಿರಾರು ಕೋಟಿ. ಇನ್ನೊಂದು ಮೊದಲು ಸೇರಿಸ್ಯಾರ ಡಿ ಕೆ ಶಿವಕುಮಾರ್, ಮುಸಲ್ಮಾನ್ ಅಲ್ಪಸಂಖ್ಯಾತ ಬರೀ ಮುಸಲ್ಮಾನರಲ್ಲ, ಬೌದ್ಧರು, ಸಿಖ್ರು, ಜೈನರು ಎಲ್ಲರೂ ಇದ್ದಾರೆ. ಅವ್ರಿಗೆ ಎಷ್ಟು ದುಡ್ಡು ಕೊಟ್ಟಿದ್ರು? ಬೈ ಬೈಫರ್ಕೇಟ್ ಮಾಡಿ ಹೇಳಿ ನೋಡೋಣ, ಎಷ್ಟು ಕಾಲೇಜ್ ಕೊಟ್ಟಿದ್ದೀರ ಅವ್ರಿಗೆ?
ಇವರೆಲ್ಲ ಮುಸಲ್ಮಾನರ ಪರವಾಗೇ ಇರೋರು ಆಗ್ಬಿಟ್ಟಿದ್ದಾರೆ. ಅದಕ್ಕೆ ಹೇಳಿದ್ದು ನೀವು, ಇವ್ರು ಹಿಂಗೆ ಬಿಟ್ಟರೆ ಮುಸಲ್ಮಾನರಿಗೆ ಮಾರ್ಬಿಡ್ತಾರೆ ಇವರು. ನಾನಿಷ್ಟು ಮಾತಾಡಿದ್ರಲ್ಲಿ ಯಾವುದಾದ್ರೂ ಒಂದು ತಪ್ಪಿದ್ರೆ ನೀವು ತಿಳಿಸಿ. ಒಂದು ತಪ್ಪು ಹೊಟ್ಟೆ ಮಾತಾಡ್ತಾ ಇದ್ದೀನಿ ನಾನು. ಯಾಕೋ ನಾವೆಲ್ಲ ಹೋಗ್ತಾ ಇದ್ವಿ ನಾಳೆ ಮಾಸೂರಿಗೆ. ನಮ್ಮೆಲ್ರಿಗೂ ನೋವು, ಸ್ವಂತ ನಮ್ಮ ಮಗಳು ಕಳ್ಕೊಂಡಷ್ಟು ನೋವು, ಅಕ್ಕ ತಂಗಿಯರು ಕಳ್ಕೊಂಡಷ್ಟು ನೋವು.